ಹಾಯ್ ಎಲ್ಲ ನಮಸ್ತೆ, welcome back to my channel. ಹಣ ಅಂದರೆ ಮನಿ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಹಣನ ಸೇವ್ ಮಾಡೋದು ಇರ್ಬೋದು ಅಥವಾ ಸಂಪಾದನೆ ಮಾಡೋದ್ರ ಬಗ್ಗೆ ತುಂಬ ಆಸಕ್ತಿ ಇರುತ್ತೆ. ಇಲ್ಲಿ ಸಂಪಾದನೆ ಮಾಡಿದ್ದನ್ನ ಹೇಗೆ ಸೇವ್ ಮಾಡ್ಬೋದು ಅನ್ನೋದಕ್ಕೆ ನಾನು ಒಂದು ಉದಾಹರಣೆ ಮೂಲಕ ಹೇಳ್ತಾ ಇದ್ದೀನಿ. ಸ್ಪೆಷಲಿ ಇದನ್ನು ಹೆಣ್ಮಕ್ಳಿಗೆ ಅನ್ವಯಿಸುವಂಥದ್ದು. ಜೆಂಟ್ಸ್ ಕೂಡ ಅಂದರೆ ಬಾಯ್ಸ್ ಕೂಡ ನಾನಾ ರೀತಿಯಲ್ಲಿ ಸೇವಿಂಗ್ಸ್ ಮಾಡ್ತಾ ಇರ್ತಾರೆ. ಅವರಿಗೆ ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ. ಯಾಕಂದರೆ ದುಡಿಯೋ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನ ಕುಟುಂಬನ ಇರ್ಬೋದು, ತನ್ನ ಕೆಲವೊಂದು ಕಮಿಟ್ಮೆಂಟ್ಗಳ ನಡುವೆನೂ ಕೂಡ ಸೇವಿಂಗ್ಸ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಅಂತಹದ್ರಲ್ಲಿ ನಮ್ಮಂಥ ಮಹಿಳೆಯರು ಅಂದರೆ ಗೃಹಿಣಿಯರು ಸಣ್ಣ ಪುಟ್ಟ ಪಾಕೆಟ್ ಮನಿಗಳಲ್ಲಿ ಇರ್ಬೋದು ಅಥವಾ ಯಾರಾದರೂ ಒಂದು ವಿಷಯದಲ್ಲಿ ಉಳಿಸ್ಕೊಂಡಿರ್ತಾರಲ್ವ, ಆ ಹಣಗಳನ್ನು ಹೇಗೆ ಸೇವ್ ಮಾಡ್ಬೋದು ಅನ್ನೋದಕ್ಕೆ ನಾನು ಇಲ್ಲೊಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಕೆಲವರಿಗೆ ಇದು ಸಿಲ್ಲಿ ಅನಿಸ್ಬೋದು, ನಗಬೋದು, ಆದರೆ ತುಂಬ ಬೆನಿಫಿಟ್ ಇದೆ. ಹಣ ಉಳಿತಾಯದ ಜೊತೆಗೆ ನಮ್ಮಂಥ ಗೃಹಿಣಿಯರು ಮನೆ ಒಳಗಡೆನೇ ಆಗ್ಬಿಟ್ಟಿರ್ತಾರೆ. ಅವರ ಅಡುಗೆ, ಮನೆ ಕೆಲಸ, ಆಮೇಲೆ ಮಕ್ಕಳ ಒಂದು ಲಾಲನೆ ಪಾಲನೆಯಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ. ಇದರ ಜೊತೆಗೆ ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಜೀವನ ಹೊರಗಿನ ಸಂಪರ್ಕ ಕಡಿತದಿಂದ ಒಂದು ಡಿಪ್ರೆಷನ್ಗಂತಲೇ ಕೆಲವು ಮಹಿಳೆಯರು ಹೋಗ್ಬಿಟ್ಟಿರ್ತಾರೆ. ಅದರಿಂದ ಹೊರಗೆ ಬರೋದು ಕೂಡ ಕಷ್ಟ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಏನು ಮಾಡ್ಬೋದು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಸಿಂಪಲ್ ಇದೆ, ಆದರೆ ಇದು ಯಾರಿಗೆಲ್ಲ ಅನ್ವಯಿಸುತ್ತೆ ಅಂದರೆ ಚಿಕ್ಕ ಮಕ್ಕಳಿರ್ತಾರಲ್ಲ, ಸೊ ಆ ತಾಯಂದ್ರಿಗೆ ಖಂಡಿತವಾಗ್ಲೂ ಬೇಡ ಅಂದ್ಕೊಳ್ತೀನಿ. ತಮ್ಮ ಮಕ್ಕಳನ್ನು ಸ್ವಲ್ಪ ಜವಾಬ್ದಾರಿಯುತವಾಗಿ ಬೆಳೆಸಿ ಸ್ಕೂಲ್ಗಳಿಗೆ ಹೋಗುವಂಥ ಸಂದರ್ಭದಲ್ಲಿ, ಈಗ ಸ್ಕೂಲ್ಗೆ ಹೋಗಿರ್ತಾರೆ ಮಕ್ಕಳು, ಬೆಳಗ್ಗೆ ಮಿನಿಮಮ್ ಒಂದು 9:30ಯಿಂದ 4 o'clock ಅಂತೂ ಕಂಪಲ್ಸರಿ ಇದ್ದೇ ಇರುತ್ತಲ್ವ ಸ್ಕೂಲ್ ಅವರ್ಸು. ಆ ಟೈಮಲ್ಲಿ ಅವರ ಕೆಲಸಗಳನ್ನು ಮುಗಿಸ್ಕೊಂಡು ಕೂಡ ಉಳಿದ ಸಮಯವನ್ನು ಹೇಗೆ ನಾವು ಯುಟಿಲೈಸ್ ಮಾಡ್ಕೋಬೋದು, ಅದರಿಂದ ಒಂದು ಡಿಪ್ರೆಷನ್ ಅಥವಾ ಖಿನ್ನತೆಯಿಂದ ಹೇಗೆ ಹೊರಗೆ ಬರಬಹುದು ಅನ್ನೋದಕ್ಕೆ ಇದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟಪಡಬೇಕು ಅಂತ ಏನಿಲ್ಲ. ಸೊ ಯಾರಿಗೆಲ್ಲ ಈ ಥರ ಒಂದು ಪ್ರೋಗ್ರಾಮ್ಸ್ ಇಷ್ಟ, ಸೊ ಅಂಥವರು ಇದನ್ನು ಫಾಲೋ ಮಾಡ್ಕೋಬೋದು. ಆದರೆ ಇದು ಹೆಂಗೆ ಅಂದರೆ ಅತಿರೇಕವಾಗಿ ಕೂಡ ಆಗಬಾರ್ದು. ಎಲ್ಲದೂ ಕೂಡ ನಿಯಮಿತವಾಗಿ ಲಿಮಿಟ್ ಆಗಿದ್ದಾಗ ಎಲ್ಲದೂ ವ್ಯವಸ್ಥಿತವಾಗಿ ಹೋಗೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನನ್ನ ಅನಿಸಿಕೆ ಕೂಡ ಅದೇ. ಇದು ಮಕ್ಕಳು ಸ್ವಲ್ಪ ದೊಡ್ಡರಾಗಿರ್ತಾರಲ್ವ, ಸೊ ಚಿಕ್ಕ ಮಕ್ಕಳಿದ್ದಾಗ ಕಂಪ್ಲೀಟ್ ನಮ್ಮ ಕಾನ್ಸಂಟ್ರೇಷನು ಆ ಕಡೆನೇ ಇರುತ್ತೆ. ಹಾಗಂತ ದೊಡ್ಡರಾದ್ಮೇಲೆ ಇಲ್ಲ ಅಂತಲ್ಲ, ಆದರೆ ಅವರು ಸ್ಕೂಲ್ಗೆ ಶಾಲೆಗಳಿಗೆ ಹೋಗುವಂಥ ಸಮಯದಲ್ಲಿ ನಮ್ಮ ಕೆಲಸಗಳು ದಿನ ಪೂರ್ತಿ ಇರಲ್ಲ. ನಾವು ಮನಸ್ಸು ಮಾಡಿದ್ರೆ ಹೆಣ್ಮಕ್ಳು ಬೇಗನೆ ಮುಗಿಸ್ಕೊಳ್ತಾ ಇರ್ತೀವಿ, ಇಲ್ಲ ಅಂದರೆ ಲೇಸಿಯಾಗಿ ಸಂಜೆವರೆಗೂ ಕೂಡ ಅದೇ ಕೆಲಸನೇ ಮಾಡ್ತಾ ಇರ್ತೀವಿ. ಸೊ ಆ ಟೈಮಲ್ಲಿ ಈ ಥರದ ಒಂದು ಪ್ರೋಗ್ರಾಮ್ಗಳು ಹಣ ಉಳಿತಾಯದ ಜೊತೆಗೆ ಮನಸ್ಸಿನ ಖುಷಿಯಿಂದ ಇರೋದಕ್ಕೂ ಕೂಡ ಚೈತನ್ಯಭರಿತವಾಗಿ ಆ ದಿನನ ಕಳೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಈ ಥರದ ಗುಂಪುಗಳನ್ನು ಹೇಗೆ ಮಾಡ್ಕೋಬೋದು ಅಂದರೆ ಅವರ ಫ್ರೆಂಡ್ ಸರ್ಕಲ್ ಇರ್ಬೋದು, ಅಥವಾ ರಿಲೇಟಿವ್ಸು, ಕೋ ಸಿಸ್ಟರ್ಸ್ ಇರ್ತಾರೆ, ಅಥವಾ ಅವರ ಮನೆ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಇವ್ರುಗಳು ಸಹ ಸೇರ್ಕೊಂಡ್ಬಿಟ್ಟು ಮಾಡ್ಬೋದು. ಇದು ಒಂಥರ ಗೆಟ್ ಟುಗೆದರ್ ಥರನೂ ಚೆನ್ನಾಗಿರುತ್ತೆ, ಒಂದೊಂದು ಮನೆಯಲ್ಲಿ ಒಬ್ಬೊಬ್ಬರು ಅಂತ ಹೇಳಿ. ಇದು ನಮ್ಮ ಕಡೆ ನಾವು ಮಾಡ್ಕೊಂಡಿರೋದು ಹೆಂಗೆ ಅಂದರೆ ಓನ್ಲಿ ನಮ್ಮ ರಿಲೇಟಿವ್ಸ್, ಇದರಲ್ಲಿ ಹೊರಗ್ನವರು ಅಂತ ಏನಿಲ್ಲ, ನಮ್ಮವರೇ ಎಲ್ಲ ಸೇರಿಕೊಂಡು ಈ ಥರ ನನ್ನ ಕೋ ಸಿಸ್ಟರ್ ಒಬ್ಬಳು ಆರ್ಗನೈಸ್ ಮಾಡಿದಂಥ ಪ್ರೋಗ್ರಾಮ್ ಇದು. ಕೆಲವರು ಇದನ್ನು kitty ಪಾರ್ಟಿ ಅಂತ ಕರೀತಾರೆ. ನಾವು ಅದನ್ನು ಆ ರೀತಿ ಕರೆಯೋದಕ್ಕೂ ಇಷ್ಟಪಡಲ್ಲ. ಇದು kitty ಪಾರ್ಟಿ ಅಂತ ನಾವು ಕನ್ಸಿಡರ್ ಕೂಡ ಮಾಡಿಲ್ಲ. ಫಸ್ಟು ಏನಪ್ಪ ಈ ಒಂದು ಪ್ರೋಗ್ರಾಮ್ನ ರೂಲ್ಸ್ ಅಂದರೆ, ಮೇನಾಗಿ ನಮ್ಮ ಎಲ್ಲ ರಿಲೇಷನ್ಸ್ ಇರ್ಬೋದು. ಸೊ ಒಂದು ತಿಂಗಳಿಗೆ ಒಂದು ಸಾರಿ ಈ ಥರ ಭೇಟಿ ಆಗೋದ್ರಿಂದ ಒಬ್ರಿಗೊಬ್ಬರು ಚೆನ್ನಾಗಿರ್ತೀವಿ, ಅಂದರೆ ಕೋರ್ಡಿನೇಷನ್ ಚೆನ್ನಾಗಿರುತ್ತೆ ಅನ್ನೋದು ಒಂದು ಪರ್ಪಸ್ಸು. ಹಾಗೆಯೇ ಸೇವಿಂಗ್ಸ್ ಮಾಡಬೇಕು ಅಂತ ಏನಾದರೂ ಆಸೆ ಪಡ್ತಾ ಇದ್ದರೆ ಅವ್ರ ಕೈಲನುಸಾರ, ಅಂದರೆ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು, 1000, 2000, 5000ವರೆಗೂ ಅವ್ರಿಗೆ ಎಷ್ಟೆಷ್ಟು ಅನುಕೂಲ ಇರುತ್ತೋ ಅಷ್ಟನ್ನು ಎಲ್ರಿಗೂ ಇಷ್ಟೇ ಅಂತ ಹೇಳಿ ಲಿಮಿಟ್ ಮಾಡ್ಕೊಳ್ಳೋದು. ಇಷ್ಟಿಷ್ಟನ್ನ ಅಲ್ಲಿ ನಾವು ಕಲೆಕ್ಟ್ ಮಾಡೋದು ಅಂತ ಹೇಳಿ ಫಸ್ಟಿಗೆ ಪ್ರೋಗ್ರಾಮ್ ಮಾಡ್ಕೊಳ್ಳೋದು. ಅದರ ಜೊತೆಗೆ ಅಲ್ಲಿ ಸೇರಿದಾಗ ಸ್ವಲ್ಪ ತರಲೆಗಳು, ಆಮೇಲೆ ಒಂದು ಚಿಕ್ಕ ಪುಟ್ಟ ಗೇಮ್ಸ್ಗಳನ್ನು ಆಡೋದ್ರಿಂದ ಎಲ್ಲರೂ ಕೂಡ ಮನೇಲೇ ಇದ್ದು ಇದ್ದು ಪಾಪ ಬೇಜಾರಾಗ್ಬಿಟ್ಟಿರುತ್ತಲ್ವ, ಪ್ರತಿನಿತ್ಯ ಅದೇ ಕೆಲಸ ಅದೇ ಅಡುಗೆ ಅಂಥೇಳಿ ಸೊ ಬೋರ್ ಆಗಿರುತ್ತೆ. ಹಾಗಂತ ಅವತ್ತು ಅಡುಗೆ ಮಾಡಲ್ಲ ಕೆಲಸ ಅಂತಲ್ಲ, ಎಲ್ಲ ಮುಗಿಸ್ಕೊಂಡ ನಂತರ ಉಳುಕಿದ ಟೈಮಲ್ಲಿ ಮಕ್ಕಳು ಬರೋದ್ರೊಳಗಡೆ ಈ ಥರ ಒಂದು ಮನೆಯಲ್ಲಿ ನಾವು ಸೇರ್ಕೊಂಡ್ಬಿಟ್ಟು ಒಂದು ಪ್ರೋಗ್ರಾಮ್ನ ಮಾಡ್ಕೊಳ್ತೀವಿ. ಅದು ಚೆನ್ನಾಗಿರುತ್ತೆ. ಆಮೇಲೆ ಇದರಿಂದ ಏನಪ್ಪ ಅಂದರೆ ಎಷ್ಟು ಮೆಂಬರ್ಸ್ ಇರ್ತಾರೆ, ಫಾರ್ ಎಕ್ಸಾಂಪಲ್ 15 ಮೆಂಬರ್ಸು ಅಥವಾ 20 ಮೆಂಬರ್ಸ್ ಕೂಡ ಇರ್ಬೋದು. ಸೊ 20 ಮಂತ್ಸಿಗೆ ಅದು ಎಕ್ಸ್ಟೆಂಡ್ ಆಗುತ್ತೆ. ಆ ಥರ ಅಲ್ಲಿ ಏನಾಗುತ್ತೆ, ಒಂದು ಎಲ್ಲರೂ ಕೂಡ ಕೋರ್ಡಿನೇಷನ್ ಆಗಿ ಚೆನ್ನಾಗಿರ್ತಾರೆ ಒಂದು. ಆಮೇಲೆ ಮನಿ ಕೂಡ ಸೇವ್ ಆಗುತ್ತೆ. ಹೆಣ್ಮಕ್ಳಿಗೆ ಸೇವಿಂಗ್ಸಲ್ಲಿ ತುಂಬ ಆಸಕ್ತಿ ಇರುತ್ತಲ್ವ ಈ ಥರ ಪ್ರೋಗ್ರಾಮ್ಸು. ಆದರೆ ಇದು ಯಾವ ಥರ ಕೆಲವು ಒಂದು ಸಂದರ್ಭದಲ್ಲಿ ಹೆಂಗಾಗುತ್ತೆ ಅಂದರೆ ಅತಿರೇಕವಾಗಿ ಕೂಡ ದುರುಪಯೋಗ ಆಗುತ್ತೆ, ಅದು ಬೇಡ ಅಂದ್ಕೊಳ್ತೀನಿ. ಮಕ್ಕಳಿಗೆ ನಾವು ಟೈಮ್ ಕೊಡಬೇಕು, ಸೊ ಮನೆಗೂ ಕೂಡ ಟೈಮ್ ಕೊಡಬೇಕು. ಅದ್ರ ಜೊತೆಗೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡಾದಮೇಲೆ ಬಾಕಿ ಸಂದರ್ಭದಲ್ಲಿ ಈ ಥರದವನ್ನ ಮಾಡೋದ್ರಿಂದ ಸೇವಿಂಗ್ಸ್ ಕೂಡ ಆಗುತ್ತೆ. ಹಾಗೆ ಸೇವಿಂಗ್ಸಿನ ಜೊತೆಗೆ ಒಂದು ಸ್ವಲ್ಪ ಖಿನ್ನತೆಗಳಿಂದ ಯಾರಾದರೂ ಬಳಲ್ತಾ ಇದ್ದರೆ ಅಂಥವ್ರಿಗೆ ಈ ಥರದ ಒಂದು ಪ್ರೋಗ್ರಾಮ್ಸು ತುಂಬ ಸಹಕಾರಿ ಅಂತಲೇ ಹೇಳ್ಬೋದು. ಈ ಥರ ಯಾರಾದರೂ ಯೂಶಲಿ ಆಲ್ಮೋಸ್ಟ್ ಎಲ್ಲರೂ ಮಾಡ್ಕೊಳ್ತಾ ಇರ್ತಾರೆ. ಬಟ್ ನನ್ನ ಒಂದು ಸಲಹೆ ಏನು ಅಂದರೆ, ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡ್ರೆ ಒಳ್ಳೆಯದು. ಆದರೆ ಇದು ಅತಿರೇಕಕ್ಕೆ ಹೋದಾಗ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಫ್ಯಾಮಿಲಿನ ಕೆಲವರು ನೆಗ್ಲೆಕ್ಟ್ ಮಾಡೋ ಅಂಥ ಸಿಚುಯೇಷನ್ ಕೂಡ ನಾನು ನೋಡಿದ್ದೀನಿ. ಅದು ಬೇಡ ಅಂತ ನನ್ನ ಸಲಹೆ. ಈ ಥರದ ಪ್ರೋಗ್ರಾಮ್ಸು ಇರಬೇಕು. ಯಾವುದಕ್ಕೆ ಅಂತ ನಾನು ಸ್ಟಾರ್ಟಿಂಗ್ ಕೂಡ ಹೇಳಿದ್ದೀನಿ, ಮತ್ತೊಂದು ಸಾರಿ ಕೂಡ ಹೇಳ್ತೀನಿ. ಮನಿ ಸೇವಿಂಗ್ಸ್ಗೆ ಇದು ಓಕೆ. ಅಂದರೆ ಈಗ 20 ಮೆಂಬರ್ಸ್ ಇದ್ದಾರೆ ಅಂದರೆ ಫಾರ್ ಎಕ್ಸಾಂಪಲ್ 3000 ಏನಾದರೂ ನಾವು ಕಲೆಕ್ಷನ್ ಮಾಡ್ತಾ ಇದ್ದೀವಿ ಅಂದರೆ 20 ಮೆಂಬರ್ಸ್ದು 3-3 ತೌಸಂಡ್ ಅದನ್ನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಎಲ್ಲರ ನೇಮ್ಗಳನ್ನ ಒಂದು ಬೌಲಲ್ಲಿ ಬರೆದು ಹಾಕೋದು. ಅದನ್ನು ಚೀಟಿ ಅಂತ ಹೇಳಿ ಒಬ್ಬರು ಎತ್ತಿದಾಗ ಯಾರ ಹೆಸರು ಬರುತ್ತೋ ಅಷ್ಟು ಅಮೌಂಟು ಆ ಮಂತು ಅವ್ರಿಗೆ ಹೋಗುತ್ತೆ. ಇದು ಒಂದು ಪ್ರೋಗ್ರಾಮ್ನ ರೂಲ್ಸು. ಅದಾದ ನಂತರ ನೆಕ್ಸ್ಟ್ ಮಂತು ಬರುವಾಗ ಸಣ್ಣದು ಏನಾದರೂ ಸ್ನ್ಯಾಕ್ಸು ಅಥವಾ ಏನಾದರೂ ಅವರು ತೊಗೊಂಡು ಬರಬೇಕು. ಜೊತೆಗೆ ಗೇಮ್ಸ್ ಆಡಿಸ್ತಾರಲ್ವ ಪ್ರತಿ ಮಂತು ಕೂಡ, ಆವಾಗ ವಿನ್ ಆದವ್ರಿಗೆ ಹಿಂದಿನ ಮಂತ್ ಯಾರಿಗೆ ಅಮೌಂಟ್ ಬಂದಿರುತ್ತಲ್ಲ ಅವರು ಚಿಕ್ಕದಾಗಿ ಒಂದು ಗಿಫ್ಟ್ ತರಬೇಕು. ಇದು ಜಸ್ಟ್ ಫೋರ್ಸ್ ಅಲ್ಲ, ಆಮೇಲೆ ಯಾವುದೇ ರೀತಿ ಬಲವಂತನೂ ಕೂಡ ಇರಲ್ಲ. ಇವನ್ ನಾನು ಈ ಥರ ಕಂಪಲ್ಸರಿ ಬರಬೇಕು ಅನ್ನೋದಕ್ಕೆ ಜಾಯ್ನ್ ಆಗ್ತಿರಲ್ಲ. ಅದನ್ನು ಕೂಡ ನಾನು ಕೋ ಸಿಸ್ಟರ್ಗೆ ಹೇಳಿದ್ದೆ, ನನಗೆಲ್ಲ ಟೈಮಲ್ಲೂ ಬರೋಕ್ಕಾಗಲ್ಲ ಅಂತಂದಾಗ ಅವಳು ಹೇಳಿದ್ಲು, ಇಲ್ಲ ಸಾಧ್ಯ ಆದರೆ ಬರ್ಬೋದು, ಇಲ್ಲ ಅಂದರೆ ನಡೆಯುತ್ತೆ ಅಂತಲೂ ಕೂಡ ಹೇಳಿದ್ಲು. ಹಿಂಗಿದ್ರೆ ಮಾತ್ರ ಜಾಯ್ನ್ ಆಗ್ತೀನಿ ನಾನು, ಕಂಪಲ್ಸರಿ ಬರಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ಹೋಗಲ್ಲ. ಏನಕ್ಕೆ ಅಂದರೆ ಸಮ್ಟೈಮ್ಸ್ ಆಗ್ತಾ ಇರಲ್ಲ, ಮಕ್ಕಳದ್ದು ಎಕ್ಸಾಮ್ಸ್ ಇರುತ್ತೆ ಅಥವಾ ಏನೋ ಮನೆ ಕೆಲಸಗಳು ಜಾಸ್ತಿ ಇರುತ್ತೆ, ಅಂಥ ಟೈಮಲ್ಲಿ ಹೋಗೋಕೆ ಆಗ್ತಾ ಇರಲ್ಲ. ಸೊ ಈ ಥರ ಕಂಪಲ್ಸರಿ ಬರಬೇಕು ಅನ್ನೋ ಒಂದು ಏನಾದರೂ ಕಂಡೀಷನ್ ಇತ್ತು ಅಂದರೆ ನಾನು ನಿಜವಾಗ್ಲೂ ಜಾಯ್ನ್ ಆಗಲ್ಲ. ಈ ಥರ ಓಕೆ ಪರವಾಗಿಲ್ಲ ಅನ್ನೋ ಅಂದರೆ ಬಂದರೂ ನಡೆಯುತ್ತೆ, ಅಥವಾ ಇಲ್ಲದೆ ಇದ್ರೂ ಯಾವಾಗ ಆಗುತ್ತೋ ಅವಾಗ ಬರ್ಬೋದು ಅನ್ನೋ ಒಂದು ರೂಲ್ಸ್ ಇದ್ದಿದ್ದರಿಂದ ನಾನು ಕೂಡ ಜಾಯ್ನ್ ಆಗಿದ್ದೆ. ಚೆನ್ನಾಗಿತ್ತು. ಎಲ್ಲ ನಮ್ಮವರೇ ಇದ್ದಿದ್ದರಿಂದ ಒಂಥರ ಖುಷಿ ಇತ್ತು. ನಮ್ಮ ಮನೆಯವರ ಅಕ್ಕಂದ್ರಿರ್ಬೋದು, ನನ್ನ ಕೋ ಸಿಸ್ಟರ್ಸು. ಒನ್ ಡೇ ಫುಲ್ಲು ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಅದ್ರ ಜೊತೆಗೆ ಸೇವಿಂಗ್ಸು ಇದು ತುಂಬ ಇಷ್ಟ ನಮಗೆ ಮಹಿಳೆಯರಿಗೆ. ಆಮೇಲೆ ಇದಷ್ಟೇ ಅಲ್ಲದೆ ಮನಿ ಸೇವಿಂಗ್ಸಿಗೆ ನಾನಾ ವಿಧದ ಸಂಘ ಸಂಸ್ಥೆಗಳು ಕೂಡ ಇದ್ದಾವೆ. ಆ ಹಳ್ಳಿಗಳಲ್ಲಿ ನಾವು ನೋಡಿರ್ಬೋದು, ಎಷ್ಟೋ ಸಂಘಗಳನ್ನು ಮಾಡಿದ್ದಾರೆ. ಸ್ತ್ರೀ ಶಕ್ತಿ ಸಂಘಗಳು, ಆಮೇಲೆ ಧರ್ಮಸ್ಥಳ ಸಂಘ, ಈ ಥರ ಅನೇಕ ಸಂಘಗಳ ಮೂಲಕ ಹೆಣ್ಮಕ್ಳು ಕೆಲವೊಂದು ಹೊರಗಿನ ನಾಲೆಡ್ಜ್ ಕೂಡ ಪಡ್ಕೊಳ್ತಾ ಇದ್ದಾರೆ. ಅದಕ್ಕೆ ವಯಸ್ಸಂತ ಏನಿಲ್ಲ. ಸೊ ಎಲ್ಲರೂ ಕೂಡ ಜಾಯ್ನ್ ಆಗಿರ್ತಾರೆ. ಇಲ್ಲಿ ನಮಗೆ ದೊಡ್ಡವರು ಕೂಡ ಇದ್ದರು. ಅವರು ಫನ್ನಿಯಾಗಿ ಕೆಲವೊಂದು ಗೇಮ್ಸ್ಗಳನ್ನ ಆಡಿಸಿದ್ದು ಖುಷಿ ಕೊಡ್ತಾಯಿತ್ತು. ಇದೇ ರೀತಿ ಇದು ಗ್ರಾಮೀಣ ಪ್ರದೇಶದಲ್ಲಿರ್ಬೋದು ಅಥವಾ ನಗರ ಪ್ರದೇಶದಲ್ಲಿ ಯಾರಾದರೂ ಕೂಡ ಇದನ್ನು ಯೂಶಲಿ ಮಾಡ್ತಾ ಇರ್ತಾರೆ. ಬಟ್ ನನಗೆ ಇಷ್ಟ ಆಯಿತು ಇದು, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಇದು ರಿಲೇಟಿವ್ಸ್ ಅಷ್ಟೇ ಅಂತ ಅಲ್ಲ, ಅವ್ರ ಫ್ರೆಂಡ್ ಸರ್ಕಲ್, ಅವ್ರಿಗೆ ಯಾರು ಕಂಫರ್ಟಬಲ್ ಅಂತ ಅನಿಸುತ್ತೋ ಅವ್ರವ್ರ ಗ್ರೂಪಲ್ಲಿ ಈ ಥರ ಮಾಡ್ಕೋಬೋದು. ಇದು ಕೂಡ ಒಂದು <coughs> ಸೇವಿಂಗ್ ಮಾಡೋದ್ರ ಒಂದು ಮೆಥಡ್ ಅಂತ ಹೇಳ್ತೀನಿ. ಅಲ್ಲಿ ಗೇಮ್ಸ್ ಆಡಿದಾಗ ವಿನ್ ಆದವ್ರಿಗೆ ಪ್ರೈಸ್ ಕೂಡ ಅಲ್ಲೇ ಒಂಥರ ಖುಷಿ ಖುಷಿಯಾಗಿ ಡಿಸ್ಟ್ರಿಬ್ಯೂಟ್ ಮಾಡೋ ಥರ ಮಾಡಿದ್ವಿ, ಚೆನ್ನಾಗಿತ್ತು. ಆಮೇಲೆ ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿ, ಈಗ ರಿಲೇಟಿವ್ಸ್ ಒಂದೊಂದು ಸರಿ ಸಿಗ್ತಾ ಇರಲ್ಲ, ಫ್ರೆಂಡ್ಸ್ ಸಿಗ್ತಾ ಇರಲ್ಲ. ಈ ಥರ ಪ್ರೋಗ್ರಾಮಲ್ಲಿ ಅವ್ರನ್ನೆಲ್ಲ ಮತ್ತೆ ನಾವು ಒಂದು ಕಡೆ ಕಲೆ ಹಾಕ್ಬೋದು ಅಂತ ಅನ್ನಿಸ್ತು ನನಗೆ. ಮಹಿಳೆಯರಿಗೆ ಎಷ್ಟೇ ಕೊಡಲಿ ಮನೆಯಲ್ಲಿ ಅಮೌಂಟು, ಅದರಲ್ಲಿ ಏನಾದರೂ ಒಂದು ಉಳಿಸ್ಕೊಂಡ್ಬಿಟ್ಟು ಸೇವ್ ಮಾಡೋದ್ರಲ್ಲಿ ತುಂಬ ಯೋಚನೆ ಮಾಡ್ತಾ ಇರ್ತಾರಲ್ವ, ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಟೈಮಲ್ಲೂ ಎಲ್ಲರಿಂದನೂ ಕೂಡ ಹೆಲ್ಪ್ ತೊಗೊಳಕ್ಕಾಗಲ್ಲ. ನಮ್ಮ ಹತ್ರ ಇರೋದ್ರಿಂದನೇ ನಾವು ಹೆಂಗೆಲ್ಲ ನಾವು ಪ್ರೋಗ್ರೆಸ್ ಮಾಡ್ಕೋಬೋದು. ಹನಿ ಹನಿ ಕೂಡಿದರೆ ಹಳ್ಳ ಅಲ್ವಾ, ಅದೇ ರೀತಿಯಾಗಿ ನನ್ನ ಥಾಟು ಅಷ್ಟೇ. ಆದರೆ ಮುಖ್ಯವಾಗಿ ಒಂದನ್ನು ಗಮನಿಸಬೇಕು, ಈ ಥರ ಪ್ರೋಗ್ರಾಮ್ಗಳನ್ನು ನಾವೇನಾದರೂ ಆರ್ಗನೈಸ್ ಮಾಡ್ಕೊಳ್ತೀವಿ ಅನ್ನೋದಾದರೆ ಯಾವ ಟೈಮಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಎಲ್ಲ ಟೈಮಲ್ಲೂ ಕೂಡ ನಮ್ಗೆ ಆಗ್ತಾ ಇರಲ್ಲ, ಕೆಲಸಗಳು ಕಂಪ್ಲೀಟಾಗಿ ಮನೆಯಲ್ಲಿ ಜವಾಬ್ದಾರಿಗಳಿರುತ್ತೆ ನಮ್ಮದೇ ಆದಂತಹದ್ದು, ಅದನ್ನೆಲ್ಲ ನಿಭಾಯಿಸ್ಕೊಂಡು ಮಕ್ಕಳ ಕರ್ತವ್ಯಗಳು ಇರುತ್ತೆ, ಅದನ್ನೆಲ್ಲ ನಾವು ಮುಗಿಸ್ಕೊಂಡು ಎಷ್ಟು ಟೈಮ್ ಕೊಡಬೇಕು, ಎಷ್ಟು ಹೊತ್ತಿದ್ರೆ ಒಳ್ಳೆಯದು ಅನ್ನೋದನ್ನು ಫಸ್ಟಿಗೆ ಥಿಂಕ್ ಮಾಡ್ಕೋಬೇಕು. ಕೆಲವರಿಗೆ ನಾವು ಹೇಳೋದು ಇಷ್ಟ ಆಗ್ತಾರಲ್ಲ, ಸೊ ಅಂಥ ಟೈಮಲ್ಲಿ ಅವರಿಗೆ ತಿಳಿಸಿ ಹೇಳಬೇಕು, ಒಪ್ಕೊಂಡ್ರೆ ಓಕೆ, ಇಲ್ಲಾಂದರೆ ಯಾವುದಕ್ಕೂ ಕೂಡ ಬಲವಂತವಾಗಿ ಕಮಿಟ್ ಆಗಬಾರ್ದು ನನ್ನ ಅನಿಸಿಕೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ, ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ.
ಪ್ರತಿಯೊಂದರಲ್ಲೂ ಕೂಡ ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ಕೂಡ ಇರುತ್ತೆ. ಸೊ ನಾವು ಅದನ್ನು ಯಾವ ರೀತಿಯಾಗಿ ತಗೋಬೇಕು, ಆ ರೀತಿಯಾಗಿ ತಗೊಂಡಾಗ ಮಾತ್ರ ಅಲ್ಲಿ ಪಾಸಿಟಿವಿಟಿ ಕಾಣಿಸುತ್ತೆ. ಸೊ ಈ ನಾನು ಶೇರ್ ಮಾಡಿರ್ತಕ್ಕಂಥ ವಿಡಿಯೋ ಕೆಲವರಿಗೆ ನೆಗ್ಲೆಕ್ಟ್ ಅನಿಸಿದ್ರು ಕೂಡ ಇದರಲ್ಲಿ ಕೆಲವೊಂದನ್ನು ಯೋಚನೆ ಮಾಡಿ ನೋಡಿ, ಯಾವ ರೀತಿಯಾಗಿ ಇದ್ದರೆ ಬೆನಿಫಿಟ್ಸ್ ಇರುತ್ತೆ, ಯಾವ ರೀತಿಯಾಗಿ ಇದ್ದರೆ ಇದರಲ್ಲಿ ಡಿಮೆರಿಟ್ಸ್ ಬರುತ್ತೆ ಅನ್ನೋದು ನಿಮಗೆ ಸ್ವಲ್ಪ ಮನನ ಆಗ್ಬೋದು ಅಂತ ಅಂದ್ಕೊಳ್ತೀನಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.